ಈಗ ನೀವೆಲ್ಲ ಕೆಲವರು ಕೃಷಿಗೆ ಬಂದಿದ್ದೀರಿ, ಇನ್ನು ಕೆಲವರು ಹೊಸದಾಗಿ ಕೃಷಿ ಮಾಡಬೇಕು ಅಂತಿದ್ದೀರಿ, ಕೆಲವರು ಜಮೀನು ತಗೊಂಡಿದ್ದೀರಿ. ನೀವು ಜಮೀನು ತಗೊಂಡು ಕೆಲವರೆಲ್ಲ ಹೇಳ್ತಾರೆ ನಾವು ನೇರವಾಗಿ ಆರ್ಗಾನಿಕ್ ಆಗಿ ಬರೋದು ಭಾಳ ಲೇಟು, ಶ್ರೀಲಂಕಾನೇ ಮುಗಿದೋಯ್ತು, ಇನ್ನು ನಮ್ಮ ಕತೆನೂ ಹಂಗೆ ಆಗ್ಬಿಡ್ತದ ಅಂತ ಕೆಲವರು ತುಂಬ ಡೌಟ್ಗಳು, ಪ್ರಶ್ನೆಗಳಿದೆ. ನೀವೇನು ಮಾಡೋಕ್ಕೆ ಹೋಗ್ಬೇಡಿ, ಚಿಂತೆ ಮಾಡಬೇಡಿ. ಈಗ ನಿಮ್ಮ ಜಮೀನು ಇವಾಗ ತಗೊಂಡಿದ್ದೀರಾ, 1 ಎಕರೆ 2 ಎಕರೆ ಈ ಥರ ಕಾಡು ಖಾಲಿ ಇದೆ, ಈ ಥರ ಇದೆ ನಿಮ್ಮ ಜಮೀನು. ಅಲ್ಲಿ ಏನೂ ಮಾಡಿಲ್ಲ, ಅವನು ಎಷ್ಟೋ ವರ್ಷದಿಂದ ಗೊಬ್ಬರ ಹಾಕಿದ್ದಾನೆ, ಅದು ಹಾಕಿದ್ದಾನೆ, ಇದು ಹಾಕಿದ್ದಾನೆ, ನಮ್ಮ ಭೂಮಿಯೆಲ್ಲ ಹಾಳಾಗಿದೆ. ನಮ್ಮ ಭೂಮಿನ ನಾವು ಆರ್ಗಾನಿಕ್ಕಾಗಿ ಹೆಂಗೆ ಬದಲಾವಣೆ ಮಾಡ್ಕೊಳ್ಳೋದು ಅನ್ನೋದಕ್ಕೆ ಒಂದು ಸರಳವಾದ ಸೂತ್ರ. ನೀವು ಈಗ ತಗೊಂಡಿರುವಂಥ ಜಮೀನು ಆ್ಯಸ್ it is ಆಗಿದೆ, ಏನೂ ಇಲ್ಲ, ಹಂಗೆ ಖಾಲಿ ಇದೆ ಅಲ್ವಾ? ಈಗ ಹೊಸ್ದಾಗಿ ತಗೋಬೇಕು ನಾವು, ಅವನು ಎಷ್ಟೋ ವಿಷ ಹಾಕಿದ್ದಾನೆ, ಎಷ್ಟೋ ಗೊಬ್ಬರ ಹಾಕಿದ್ದಾನೆ, ನಾವು ಏನು ಅದನ್ನು ಹೆಂಗೆ ಬದಲಾಯಿಸೋದು ಅಂತ ನಿಮ್ಗೆಲ್ಲರಿಗೂ ಒಂದು ಪ್ರಶ್ನೆ ಇರ್ತದೆ. ನೀವು ಮಾಡಬೇಕಾಗಿರೋದು ಇಷ್ಟೇ, 1 ಎಕರೆಗೆ 40 kg ನವಧಾನ್ಯಗಳು. ನವಧಾನ್ಯ ಅಂದರೆ 3 ಎಣ್ಣೆ ಕಾಳುಗಳು, 3 ಏಕದಳ, 3 ದ್ವಿದಳ.
9
ಎಣ್ಣೆ ಕಾಳುಗಳಂದರೆ ಕಡಲೆಕಾಳು, ಸಾಸಿವೆ, ಹುಚ್ಚೆಳ್ಳು, ಎಳ್ಳು, ಸೂರ್ಯಕಾಂತಿ, ಇವೆಲ್ಲ ಎಳ್ಳು ಎಣ್ಣೆ ಬರುವಂಥದ್ದು. ಅದರಲ್ಲಿ ಯಾವುದಾದ್ರೂ 3, 5 ಹಾಕ್ತೀನಿ ಹಾಕಿ, ಬಟ್ 3 ಆದರೂ ಇರಬೇಕಲ್ಲಿ. ಆಮೇಲೆ ದ್ವಿದಳ, ಒಡೆದಾಗ ಎರಡು ಎರಡು ಬೇಳೆ ಆಗ್ತದೆ, ಅದು ದ್ವಿದಳ. ಅದರಲ್ಲಿ ಕಡಲೆಕಾಳು, ಹೆಸ್ರುಕಾಳು, ಉದ್ದು, ಆಮೇಲೆ ನಿಮ್ಮದು ಎಲ್ಲ ಥರದ ಬರ್ತಲ್ಲ, ಅದೆಲ್ಲ ದ್ವಿದಳ. ಅದೇ 3 ಇರಬೇಕು. 40 ಇದ್ದರೂ ಹಾಕಿ, ಬಟ್ ಏನಿರಬೇಕು, 3 ಇರಲೇಬೇಕು. ಆಮೇಲೆ ಏಕದಳ. ಏಕದಳ ಅಂದರೆ ಯಾವುದು?
ರಾಗಿ ರಾಗಿ.
ರಾಗಿ, ಜೋಳ, ಭತ್ತ.
ಭತ್ತ ಒಂದು ಬಿಟ್ಟು ಏಕದಳ, ನವಣೆ, ಸಾಮೆ, ಆರ್ಕ, ಊದ್ಲು, ಬರ್ಗು, ರಾಗಿ,
ಕೊರ್ಲೆ.
ಇವೆಲ್ಲ ಏಕದಳ. ಇದು ಒಂದು 3 ಆದರೂ ಇರಬೇಕು. 3 ಬದಲು ನಾನು 30 30 ಹಾಕ್ತೀನಿ ಅಂದ್ರೂ ಸಂತೋಷನೇ. ಒಂದು ಈ ಥರದ್ದು ಏನು ಮಾಡ್ಬೇಕಂದ್ರೆ ಒಂದು 25ರಿಂದ 30 ಥರದ ಕಾಳುಗಳನ್ನು ಮಿಕ್ಸ್ ಮಾಡ್ಕೋಬೇಕು. ಅದು ಎಷ್ಟಿರಬೇಕು? 40 kg ಇರಬೇಕು 1 ಎಕರೆಗೆ.
40 kg.
ಈಗ ನಾನು ಜಾಸ್ತಿ ಕಾಳು ತಗೋತೀನಿ ಅಂದಾಗ ಮುಸ್ಕಿನ ಜೋಳ ದಪ್ಪ ಇದೆ, 1 kg ತಗೊಳ್ಳಿ. ರಾಗಿ ಅಲ್ಲ ಜೋಳ, ಇದು ದನದ ಜೋಳ ಸ್ವಲ್ಪ ಚಿಕ್ಕದಿದೆ, ಅರ್ಧ kg ತಗೊಳ್ಳಿ. ಸಾಸಿವೆ, ಎಳ್ಳು ತುಂಬ ಚಿಕ್ಕದಿದೆ, 1/4 kg ತಗೊಳ್ಳಿ.
ಹ್ಞೂ.
ಅವಾಗೇನಂದರೆ ನೀವು 40 ಥರದ ಕಾಳುಗಳನ್ನ ಅಲ್ಲಿ ಹಾಕ್ಕೊಳ್ಬೋದು, 40 kg ಬರ್ತದೆ. ಇದನ್ನೆಲ್ಲ ಮಿಕ್ಸ್ ಮಾಡಿಕೊಂಡು ಭೂಮಿನ ಕ್ಲೀನಾಗಿ ಉತ್ತು ಬಿಡೋದು, ಕ್ಲೀನಾಗಿ ಉಳೋದು ಭೂಮಿನ. ಆ 40 kg ಧಾನ್ಯವನ್ನು ಫುಲ್ಲು ನಿಮ್ಗೆ ಇಷ್ಟ ಬಂದಂಗೆ ಎರ್ಚಿಬಿಡೋದು, ನಿಮ್ಮ 1 ಎಕರೆ ಒಳಗಡೆ ಚೆಲ್ಬಿಡೋದು. 2 ಎಕರೆ ಇದ್ದರೆ 80 kg,
80 kg.
80 kg.
3 ಎಕರೆ ಇದ್ದರೆ 120 kg.
120.
120.
ನೀವೇ ಅದನ್ನು ಲೆಕ್ಕ ಹಾಕೊಂಡು ಹೋಗ್ಬೇಕು. ಅರ್ಧ kg, ಅರ್ಧ ಎಕರೆ ಇದ್ದರೆ 20 kg ಅಷ್ಟೇ, ನೀವೇ ಲೆಕ್ಕ ಹಾಕೋದು.
20.
ಅದನ್ನ ಚೆಲ್ಬಿಟ್ಟು ನೀರು ನಿಮಗೆ ಜೆಟ್ಟೋ ಸ್ಪ್ರಿಂಕ್ಲರೋ ಯಾವುದೋ ಇದೆಯೋ ನೀರು ಬಿಟ್ಬಿಡೋದು. ಕಾಳು ಚೆಲ್ಬಿಟ್ಟು ರೋಟಾವೇಟ್ರ್ ಹೊಡೆದ್ಬಿಡ್ಬೇಕು. ಆಮೇಲೆ ನೀರು ಸ್ಪ್ರಿಂಕ್ಲರು ಜೆಟ್ ಹಾಕಿ ನೀರು ಹಾಯಿಸೋದು ಏನೋ ಒಂದು ಮಾಡಿ, ಮಳೆ ನೀರಲ್ಲಾದರೂ ಬರಲಿ ಅದು. ಅದಾದಮೇಲೆ 40 ದಿನಕ್ಕೆ ಯಾವುದಾದ್ರೂ ಒಂದು ಎರಡು ಅದರಲ್ಲಿ ಏನಾಗ್ತದೆ, ಮೊಳಕೆ ಬರೋಕ್ಕೆ, ಅದು ಹೂವು ಬರೋಕ್ಕೆ ಶುರು ಆಗ್ತದೆ. 40 ದಿನದಲ್ಲಿ ಒಂದು ಎರಡು ಹೂವು ಬರೋಕ್ಕೆ ಶುರು ಆಗ್ತದೆ. ಆ ಹೂವು ಬರೋಂಥ ಟೈಮಲ್ಲಿ ಎಲ್ಲವೂ ಆಗ ನೀವು ಕರೆಕ್ಟಾಗಿ ಬೆಳೆದಿದ್ದೀರಾ ಅಂದರೆ 40 ದಿನದಲ್ಲಿ ನಿಮ್ಮ ಈ ಮಟ್ಟಕ್ಕೆ ಇರ್ತದೆ. ಸರಿಯಾಗಿ ನೀರು ಕೊಟ್ಟು ಬೆಳೆದಿದ್ದೀನಿ ಅಂತಂದರೆ ನಿಮ್ಮ ಲಕ್ಷಣ ಇಷ್ಟು ಬರುತ್ತೆ. ಇನ್ನೂ ಚೆನ್ನಾಗಿ ಬೆಳೆದಿದ್ದೀನಿ ಅಂದರೆ ಈ ಮಟ್ಟಕ್ಕೆ ಬಂದ್ಬಿಟ್ಟಿರ್ತದೆ. 40 ದಿನಕ್ಕೆ ಇಷ್ಟ ಹತ್ರ ಬಂದ್ಬಿಡುತ್ತೆ. ಗೊತ್ತಾಯ್ತಾ? ನಮ್ಮದೆಲ್ಲ ಕೆಲವರೆಲ್ಲ ನಾವು ಉಳಿಸುವಾಗ ಟ್ಯಾಕ್ಟ್ರ್ ಹೋದ್ರೆ ಕಾಣಲ್ಲ, ಆ ಮಟ್ಟಕ್ಕೆ ಬೆಳೆದಿರ್ತದೆ. ಅದನ್ನೇನು ಮಾಡ್ಬೇಕು, ರೋಟಾವೇಟ್ರ್ ಹಾಕಿ ಮಣ್ಣೊಳಗೆ ಮಿಕ್ಸ್ ಮಾಡಿಬಿಡೋದು, ಮಲ್ಚಿಂಗು. ಒಂದು ಕಾಳು ಕಾಣೋದಿಲ್ಲ, ಎಲ್ಲ ಭೂಮಿಗೆ ಸೇರಿಬಿಡ್ತು. ಇಲ್ಲ ನಾನು ಭೂಮಿನ ಇನ್ನೂ ಚೆನ್ನಾಗಿ ಮಾಡ್ಬೇಕಂದ್ರೆ ಈ ರೋಟಾವೇಟ್ರ್ ಹೊಡಿದಿರಲ್ಲ, ಅವತ್ತು ಇನ್ನೊಂದು 40 kg ಚೆಲ್ಬಿಡಿ.
ಮತ್ತೆ.
40 40 80 ದಿನಕ್ಕೆ ನಿಮ್ಮ ಭೂಮಿ ಘಮ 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 ಘಮ. ಅವನು ಎಷ್ಟು ವರ್ಷದಿಂದ ಯಾವುದಾದ್ರೂ ವಿಷ ಹಾಕಿಲ್ಲ, ಅದೆಲ್ಲ ಹೋಗ್ಬಿಡುತ್ತೆ. ಆಮೇಲೆ ಪ್ಲಾಂಟೇಶನ್ ಸ್ಟಾರ್ಟ್. ಆಗ ನಿಮ್ಮ ಭೂಮಿ ಎಷ್ಟೇ ಕೆಟ್ಟೋಗಿದ್ರು ಅದನ್ನು ಸರಿ ಮಾಡಿಬಿಡ್ತದೆ ಈ 40 kg ನವಧಾನ್ಯ ಹಾಕೋದ್ರಿಂದ. ಗೊತ್ತಾಯ್ತಲ್ಲ? ಬನ್ನಿ.